BHEEM DHVANI NEWSಗೆ ಸ್ವಾಗತ. ಕೆರೂರಿನಲ್ಲಿ ಇಂದು ಆಲ್ ಇಂಡಿಯಾ ಮುಸ್ಲಿಂ ಬೋರ್ಡ್ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ನೂತನ ವಕ್ಫ್ ಮಸೂದೆ ವಿರುದ್ಧ ಪ್ರತಿಭಟನಾ ರ‌್ಯಾಲಿ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಜನ ಒಕ್ಕೊರಲಿನಿಂದ ಕೇಂದ್ರ ಸರ್ಕಾರದ ವಿರುದ್ಧ ರ‌್ಯಾಲಿ ಉದ್ದಕ್ಕೂ ಘೋಷಣೆ ಕೂಗಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ವಕ್ಫ್ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ಅಬ್ದುಲ್ ರಜಾಕ್ ಟಪಾಲ, ಈ ಕಾನೂನು ಕರಾಳ ಕಾನೂನು ಆಗಿದ್ದು, ಕೇಂದ್ರ ಸರ್ಕಾರ ತನ್ನ ವೈಫಲ್ಯಗಳನ್ನು ಮುಚ್ಚಿಡಲು ವಕ್ಫ್ ಮಸೂದೆ ಜಾರಿ ಮಾಡಿ ಜನರ ದಿಕ್ಕು ತಪ್ಪಿಸ್ತಾ ಇದೆ. ನಿಜವಾಗಿ ಮೋದಿಯವರಿಗೆ ಮುಸ್ಲಿಂರ ಬಗ್ಗೆ ಪ್ರೀತಿ ಇದ್ರೆ ವಕ್ಫ್ ಆಸ್ತಿಗಳ ಅತಿಕ್ರಮಣಕಾರರನ್ನ ಶಿಕ್ಷಿಸುವ, ವಕ್ಫ್ ಲೂಟಿಕೋರನ್ನ ದಂಡಿಸುವ ಪ್ರಬಲ ಕಾನೂನು ಜಾರಿಗೊಳಿಸಬೇಕು ಅಂತ ಒತ್ತಾಯಿಸಿದ್ರು. ಇನ್ನು ನೌಜವಾನ್ ಸೀರತ್ ಕಮಿಟಿ ಕಾರ್ಯದರ್ಶಿ ಉಮರ ಫಾರೂಕ್ ಪೆಂಡಾರಿ ಮನವಿಯನ್ನ ಓದಿ ಉಪ ತಹಸೀಲ್ದಾರ್ ಮುಖಾಂತರ ಮಾನ್ಯ ರಾಷ್ಟ್ರಪತಿಗಳಿಗೆ ಮನವಿಯನ್ನ ಸಲ್ಲಿಸಿದ್ರು. ನೌಜವಾನ ಸೀರತ್ ಕಮಿಟಿ ಅಧ್ಯಕ್ಷರು ಆದ ಮೋದಿನ್ ಸಾಬ್ ದೋಡಕಟ್ಟಿ, ಉಪಾಧ್ಯಕ್ಷರು ಆದ ಇಸ್ಮಾಯಿಲ್ ಮುಲ್ಲಾ, ಸದಸ್ಯರು ಆದ ಉಸ್ಮಾನ್ ಸಾಬ್ ಮುಲ್ಲಾ, ಕರೀಂ ಸಾಬ್ ದೊಡ್ಡಮನಿ, ಅಬೂಬ್ಕರ್ ಯಡಹಳ್ಳಿ, ವಕ್ಫ್ ಹಿತರಕ್ಷಣಾ ಸಮಿತಿ ಕಾರ್ಯದರ್ಶಿ ಜಮೀರ್ ದೋರಿಕಟ್ಟಿ, ಸೈಯದ್ ಗೋಲಂದಾಜ ಉಪಸ್ಥಿತರಿದ್ದರು. ಅಬ್ದುಲ್ ರಜಾಕ್ ಟೇಲರ್.
तो उसके बारे में चंद वक्फ के बातें कई लोगों को कंफ्यूज में रखे सो है। सरकार झूठ बोल रही, सरकार जो है झूठ बोल रही। तो असल में सच्चाई क्या है, वो हमारे सामने लाने के वास्ते हमारे अब्दुल रज़ाक टपाल को हम सामने बुला रहे हैं कि वो एक 5 मिनट 6 मिनट के अंदर जो है अपनी बात को पेश करें। 5 ನಿಮಿಷದೊಳಗೆ ಹೇಳ್ರಿ. ಮೇನ್ ಮೇನ್.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಎಲ್ಲರ ಮೇಲೆ ಸಕಲ ಸೃಷ್ಟಿಕರ್ತನಾದ ಅಲ್ಲಾಹನ ಶಾಂತಿ ವರ್ಷಿಸುತ್ತಿರಲಿ. ಇವತ್ತು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವುದು ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಏನು ನೂತನವಾಗಿ ಜಾರಿಗೊಳಿಸಿದೆ ವಕ್ಫ್ ಮಸೂದೆ ತಿದ್ದುಪಡಿ 2025, ಅದರ ವಿರುದ್ಧ ನಾವು ಏನಿದೆ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ದೇಶದ ಜನರಿಗೆ ಹಾಗೂ ಎಲ್ಲ ಸಮುದಾಯದವರಿಗೂ ಕೂಡ ಕತ್ತಲೆಯಲ್ಲಿಟ್ಟು ವಕ್ಫ್ ಆಸ್ತಿಗಳಂತಂದ್ರೆ ಅದರ ಬಗ್ಗೆ ಇಲ್ಲ ಸಲ್ಲದ ಅಪವಾದಗಳನ್ನು ಹೊರಿಸಿ ಜನರಿಗೆ ಮಂಕು ಬೂದಿಯನ್ನು ಎರಚಿ ತಮ್ಮದೇ ಆದಂತ ಒಂದು ಸರ್ವಾಧಿಕಾರಿ ಧೋರಣೆಯನ್ನು ತಾಳುವ ಸಲುವಾಗಿ ಹಾಗೂ ತಮ್ಮ ಹಿತಚಿಂತಕರ ಅಂದ್ರೆ ಬಂಡವಾಳಶಾಹಿಗಳನ್ನ ರಕ್ಷಣೆ ಮಾಡುವ ಸಲುವಾಗಿ ಈ ಕಾನೂನನ್ನು ಮೋದಿಯವರು ತಂದಿದ್ದಾರೆ. ಅವರು ಒಂದು ಕಡೆ ಈ ಕಾನೂನಲ್ಲಿ ಹೇಳ್ತಾರೆ ಏನಪ್ಪಾ ಅಂತಂದ್ರೆ, ನಾವು ಬೋರಾ ಜಮಾತ್ ಅಥವಾ ಕಾದಿಯಾನಿಗಳು ಏನಿದೆ ಅವ್ರಿಗೇನಿದೆ ಈ ವಕ್ಫ್ ಮಂಡಳಿಯಲ್ಲಿ ಸ್ನಾನ ಕೊಡ್ತೇವೆ, ಒಂದು ಜಗೆ ಕೊಡ್ತೇವೆ ಅಂತ ಹೇಳ್ತಾರೆ ಮೋದಿಯವರು. ಆದ್ರೆ ಅದೇ ಸಮುದಾಯದ ಆಸ್ತಿಯನ್ನ ಮೋದಿಯವರ ಆಪ್ತ ಮಿತ್ರರೊಬ್ಬರು ಕಬ್ಜಾ ಮಾಡ್ಕೊಂಡಿದ್ದಾರೆ. ಕಬ್ಜಾ ಮಾಡ್ಕೊಂಡು ಅಲ್ಲಿ ಹೋಟೆಲ್ ಅನ್ನು ಕೂಡ ಕಟ್ಟಿಸಿದ್ದಾರೆ ಮುಂಬೈಯಲ್ಲಿ. ಹಾಗಾದ್ರೆ ಇವರೇನು ಮೋದಿ ಆಪ್ತ ಮಿತ್ರನ ಸಲುವಾಗಿ ಈ ಕಾನೂನನ್ನು ತರ್ತಾ ಇದ್ದಾರೋ ಅಥವಾ ಬೋರಾ ಸಮಾಜದ ಉದ್ಧಾರಕ್ಕಾಗಿ ತರ್ತಾ ಇದ್ದಾರೋ ಅನ್ನುವಂಥದ್ದು ಕೇಳಬೇಕಾದ ಇವತ್ತು ನಮ್ಮ ಕರ್ತವ್ಯ ಕೂಡ ಹೌದು. ಒಂದ್ ಕಡೆ ಅಂತಾರೆ ಇದು ಧಾರ್ಮಿಕ ಹಕ್ಕಲ್ಲ ಅಂತೇಳಿ. ಅಂದ್ರೆ ಅವರು ಸಂಸತ್ನಲ್ಲಿ ಚರ್ಚೆ ಮಾಡಿದ್ರು, ವಕ್ಫ್ ಅಂತಂದ್ರೆ ಅದು ಧಾರ್ಮಿಕ ಅಲ್ಲ, ಇದು ಧಾರ್ಮಿಕ ಸಂಬಂಧಪಟ್ಟಿಲ್ಲ ಅಂತ ಅಂತಾರೆ. ದಿನ ರಾತ್ರಿ ಚರ್ಚೆ ಮಾಡಿದ್ರು. ಆದ್ರೆ ಮತ್ತೊಂದು ಕಡೆ ಇದೇ ಕಾನೂನಲ್ಲಿ ತರ್ತಾರೆ, ನೀನು ವಕ್ಫ್ ಮಾಡ್ಬೇಕಾದ್ರೆ 5 ವರ್ಷ ನೀನು ಪ್ರಾಕ್ಟಿಕಲ್ ಮುಸ್ಲಿಂ ಆಗಬೇಕಂತ ಹೇಳಿ. ಮತ್ ಧಾರ್ಮಿಕ ಅಲ್ಲ ಅಂದ್ಮೇಲೆ 5 ವರ್ಷ ನಾನು ಮುಸಲ್ಮಾನ್ ಅಂತ ನಾ ಯಾಕೆ ಸಾಬೀತ್ ಮಾಡ್ಬೇಕು? ಅಂದ್ರೆ ಇದೇನು ಜನರಿಗೆ ಮಂಕು ಬೂದಿಯನ್ನ ಎರಚ್ತಾ ಇದ್ದಾರೆ. ಮೋದಿ ಅವರು ತಮ್ಮ ಒಂದು ವೈಫಲ್ಯವನ್ನು ಮುಚ್ಚಿಡಲಿಕ್ಕಾಗಿ ಕೇಂದ್ರ ಸರ್ಕಾರ ಏನು ಇದುವರೆಗೆ ಏನೇನು ಯಾವುದೇ ಕಾರ್ಯಗಳನ್ನ ಮಾಡಿಲ್ಲ, ಜನವಿರೋಧ ನೀತಿಗಳನ್ನ ಮುಚ್ಚಿಡುವ ಸಲುವಾಗಿ ಈ ದೇಶದಲ್ಲಿ ಜಾತಿ ಜಾತಿಗಳ ಮಧ್ಯೆ ದ್ವೇಷವನ್ನು ಹುಟ್ಟುವ ಸಲುವಾಗಿ ಈ ಒಂದು ಕರಾಳ ಕಾನೂನನ್ನ ತರ್ತಾ ಇದ್ದಾರೆ. ಮತ್ತೊಂದು ಮುಖ್ಯವಾಗಿ ಇದರಲ್ಲಿ ವಕ್ಫ್ ಬೈ ಯೂಸರ್ ಅನ್ನು ತೆಗೆದು ಹಾಕಿದ್ದಾರೆ. ಇದು ಎಲ್ಲ ಧರ್ಮಗಳಿಗೂ ಸಂಬಂಧಪಟ್ಟಿದ್ದು, ಕೇವಲ ಮುಸಲ್ಮಾನರಿಗೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ. ಈಗ ಯಾವುದೋ ಒಂದು ಗತಿಗೆ ಇರುತ್ತೆ, ಸಿದ್ದಪ್ಪಂದೊಂದು ಏನು ಶಿವಪ್ಪಂದು ಯಾವುದೋ ಒಂದು ಗತಿಗೆ ಇರ್ತದೆ ಸಮುದಾಯದ್ದು, ಎಲ್ಲ ಆಯಾ ಸಮುದಾಯ ಅದನ್ನ ಗೌರವಿಸುತ್ತೆ. ಅದೇ ರೀತಿ ನಮ್ದು ದರ್ಗಾ ಇರ್ತದೆ, ಆಯಾ ಸಮುದಾಯ ಅದನ್ನು ಗೌರವಯುತವಾಗಿ ನೋಡ್ತಾ ಇರುತ್ತೆ. 300-400 ವರ್ಷ ಹಿಂದೆ ಇರುವಂತಹ ಯಾವುದು ಶಿವಪ್ಪನ ಗದ್ದಿಗೆಗಾಗ್ಲಿ ಅಥವಾ ಯಾವುದೋ ರಹಮತುಲ್ಲಾ ಅಂತ ದರ್ಗಾಕ್ಕಾಗ್ಲಿ ಇವತ್ತು ಬಂದು ನಾವು ದಾಖಲೆ ಕೊಡಂದ್ರೆ ಎಲ್ಲಿಂದ ಕೊಡ್ಲಿಕ್ಕೆ ಸಾಧ್ಯ? ನಾವು ರಾಜರ ಕಾಲದಿಂದ ದೇಣಿಗೆಯಾಗಿ ಬಂದಿದ್ದು. ಆದ್ರೆ ಅಲ್ಲೆಲ್ಲ ಮುಚ್ಚಿಟ್ಟು ನೀವು ದಾಖಲೆ ಕೊಡಿ, ಈ ದರ್ಗಾಕ್ಕೆ ದಾಖಲೆ ಕೊಡಿ, ಈ ಮಸೀದಿಗೆ ದಾಖಲೆ ಕೊಡಿ ಅಂತಂದ್ರೆ ಎಲ್ಲಿಂದ ತರಬೇಕಾಗುತ್ತೆ? ಹಾಗಾಗಿ ಈ ಕಾನೂನನ್ನು ನಾವು ವಿರೋಧಿಸ್ತಾ ಇದ್ದೇವೆ, ಪ್ರಬಲವಾಗಿ ವಿರೋಧಿಸ್ತಾ ಇದ್ದೇವೆ. ಮತ್ತೊಂದು ಮುಖ್ಯವಾಗಿ ಅನ್ಯ ಸಮುದಾಯದವರನ್ನ ವಕ್ಫ್ ಮಂಡಳಿಯಲ್ಲಿ ತರುವಂತದ್ದು. ಈ ದೇಶದಲ್ಲಿ ಸಿಖ್ ದತ್ತಿ ಕಾರ್ಯಗಳಲ್ಲಿ ಆಗ್ಲಿ ಅಥವಾ ಕ್ರಿಶ್ಚಿಯನ್ರ ಒಂದು ಸಂಸ್ಥೆಗಳಲ್ಲಿ ಆಗ್ಲಿ ಅಥವಾ ಹಿಂದೂ ಮುಜರಾಯಿ ಒಂದು ದತ್ತಿ ಇಲಾಖೆಗಳಲ್ಲಾಗ್ಲಿ ಬೇರೆ ಯಾವುದೇ ಸಮುದಾಯದವರು ಆ ಮಂಡಳಿಯಲ್ಲಿ ಸದಸ್ಯರಾಗುವಂತಿಲ್ಲ, ಈ ದೇಶದಲ್ಲಿ ಕಾನೂನಿದೆ. ಆದ್ರೆ ಇವ್ರು ಎಲ್ಲರನ್ನೂ ಬಿಟ್ಟು ಕೇವಲ ಮುಸಲ್ಮಾನರಲ್ಲಿ ಇರುವಂತ ವಕ್ಫ್ ಮಂಡಳಿಯಲ್ಲಿ ಮಾತ್ರ ಬೇರೆ ಸಮುದಾಯದವರನ್ನು ತರುವ ಉದ್ದೇಶ ಏನು ಅಂತ ಹೇಳಿ ನಾವು ಇವತ್ತು ಕೇಳ್ತಾ ಇದ್ದೀವಿ. ನಮ್ಮ ಪ್ರಶ್ನೆಗಳು ಹಲವಾರಿದೆ. ಮೋದಿ ಅವರಿಗೆ ನಾವು ಕಾನೂನು ತರಲಿಕ್ಕೆ ಬೇಡ ಅನ್ನೋದಿಲ್ಲ, ಕಾನೂನು ತರಲಿ. ಎಂತ ಕಾನೂನು ತರಬೇಕು? ಇದುವರೆಗೂ ವಕ್ಫ್ ಆಸ್ತಿಗಳನ್ನು ತಿಂದು ಹೋಗಿದ್ದಾರೆ ನಾಲಾಯಕರು, ಅಂತವ್ರನ್ನ ಹಿಡಿಯುವಂತ ಕಾನೂನು ಮೋದಿ ಅವ್ರಿಗೆ ಧೈರ್ಯ ಇದ್ರೆ ತಗೊಂಬ. ಅದನ್ನು ಬಿಟ್ಟು ನೀವು ಆಸ್ತಿಯನ್ನು ಕಸಿಯುವಂತ ಆ ನಾಲಾಯಕರನ್ನು ಬಿಟ್ಟು ಏನ ಮೋದಿ ಅವರ ಫ್ರೆಂಡ್ ಇದ್ದಾನೆ ಒಬ್ಬ ಅಂಬಾನಿ ಅವ್ರು ಯಾರು 500 ಎಕರೆ 400 ಎಕರೆ ಲೂಟಿ ಮಾಡಿದಂತವ್ರು, ವಕ್ಫ್ ಆಸ್ತಿಗಳನ್ನ ಆದಾಯಗಳನ್ನು ತಿಂದು ಹೋದಂತವ್ರು, ಯಾವ್ದಾವ್ದೋ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಹಾಕಿ ಮುಸ್ಲಿಂ ಸಮುದಾಯವನ್ನ ಕತ್ತಲಲ್ಲಿ ಇಟ್ಟುವಂತ ನಾಲಾಯಕರ ವಿರುದ್ಧ ಕಾನೂನನ್ನು ತನ್ನಿ. ಆದ್ರೆ ವಕ್ಫ್ ಆಸ್ತಿಗಳನ್ನ ತರುವಂತ ಕಾನೂನನ್ನು ತರಬೇಕು. ನೀವು ಮಾಡ್ತಾ ಇರೋದೇನು? ಮೋದಿ ಮಾಡ್ತಾ ಇರೋದು ಈ ಅತಿಕ್ರಮಣಕಾರರನ್ನ ರಕ್ಷಣೆ ಮಾಡೋದಕ್ಕೆ, ಏನ್ ತಿಂದು ಹೋಗಿದ್ದಾರಲ್ಲ ಲೂಟಿಕೋರರು ಅವರನ್ನ ರಕ್ಷಣೆ ಮಾಡೋದಕ್ಕೆ. ಆದ್ರೆ ಇದರಲ್ಲಿ ಬಡವರಿಗೆ 1 ರೂಪಾಯಿದು ಕೂಡ ಫಾಯ್ದೆ ಇಲ್ಲ. ನಾವು ಅದನ್ನೇ ಇವತ್ತು ಕೋರ್ತಾ ಇದ್ದೇವೆ ಮೋದಿ ಅವರಿಗೆ. ನಿಮಗೆ ನಿಜವಾಗ್ಲೂ ಮುಸಲ್ಮಾನರ ಮೇಲೆ ಅಭಿಮಾನ ಇದ್ರೆ ಏನು ವಕ್ಫ್ ಆಸ್ತಿಗಳನ್ನ ಅತಿಕ್ರಮಣ ಮಾಡಿದಾರಲ್ಲ, ಅವ್ರನ್ನ ಹಿಡಿದು ಒಳಗೆ ಹಾಕುವಂತ ಕಾನೂನು ತಗೊಂಬನ್ನಿ. 3 ತಿಂಗಳಲ್ಲಿ ಕಾನೂನು ತಗೊಂಬನ್ನಿ. ಅದು ಬಿಡ್ತೀರಿ, ಅತಿಕ್ರಮಣ ಲಿಮಿಟೇಷನ್ ಆಕ್ಟ್ ಅನ್ನು ನೀವು ಅಲ್ಲಿ ಲಾಗು ಮಾಡ್ತೀರಿ. ಅಂದ್ರೆ ಅತಿಕ್ರಮಣ ಮಾಡಿದ್ರೆ ನಾವು ಏನು ಅಲ್ಲಿ ದಾವೆಯನ್ನು ಹೂಡುವಂತಿಲ್ಲ ವಕ್ಫ್ನವರು. ಹಾಗಾಗಿ ಈ ಸಂಪೂರ್ಣ ಕಾನೂನು ಏನಿದೆ, ಇದು ಮುಸಲ್ಮಾನರನ್ನ ಅಭಿವೃದ್ಧಿ ಉಮೀದ್ ಅಂತ ಏನ್ ಹೆಸರಿಟ್ಟಿದಾರಲ್ಲ, ಇದು ಉಮೀದ್ ಕಾನೂನಲ್ಲ, ಇದು ಬರಬಾದ ಕಾನೂನು ಅಂತ ನಾವು ಇವತ್ತು ಹೇಳ್ತಾ ಇದ್ದೇವೆ. ಹಾಗಾಗಿ ಇದು ಈ ಕಾನೂನನ್ನ ಒಕ್ಕೂರಿನಿಂದ ನಾವು ವಿರೋಧಿಸ್ತಾ ಇದ್ದೇವೆ. ನಿಜವಾಗ್ಲೂ ಮೋದಿ ಅವ್ರಿಗೇನಾದ್ರು, ಅಮಿತ್ ಶಾ ಅವ್ರಿಗೇನಾದ್ರು, HD ದೇವೇಗೌಡ ಅವ್ರಿಗೇನಾದ್ರು, ನಿತೀಶ್ ಕುಮಾರ್ ಅವ್ರು ಏನೇನಿದಾರಲ್ಲ ಪಂಗಡಗಳು ಎಲ್ಲರೂ ಬಟಾಲಂಗಳು, ನಿಮ್ಗೆ ನಿಜವಾಗ್ಲೂ ನಮ್ಮ ಮೇಲೆ ಅಭಿಮಾನ ಇದ್ರೆ, ಮುಸಲ್ಮಾನರ ಮೇಲೆ ನಿಂಚಿತಾದ್ರೂ ಪ್ರೀತಿ ಇದ್ರೆ, ವಕ್ಫ್ ಕಾನೂನಲ್ಲಿ ಇಂಥ ಕಾನೂನುಗಳನ್ನ ತನ್ನಿ. 3 ತಿಂಗಳಲ್ಲಿ ಅತಿಕ್ರಮಣ ಮಾಡಿದವನು ಜೈಲಿಗೆ ಬೀಳಬೇಕು, 1 ರೂಪಾಯಿ ತಿಂದ್ರು ಕೂಡ ಅವನಿಗೆ 2 ತಿಂಗಳಲ್ಲಿ ಶಿಕ್ಷೆ ಆಗಬೇಕು. ಇಂಥ ಕಾನೂನು ತರುವಂತ ಧೈರ್ಯವನ್ನು ತೋರಿಸಿ ಪ್ರತಿಯೊಬ್ಬ ಮುಸಲ್ಮಾನರು ನಾವು ಮೋದಿ ಹಿಂದೆ ಇರುತ್ತೇವೆ. ಅದನ್ನು ಬಿಟ್ಟು ವಕ್ಫ್ ಆಸ್ತಿಗಳನ್ನ ಕಸಿಯುವಂತ ಈ ಕರಾಳ ಕಾನೂನಿಗಾಗಿ ನಾವು ಸಾಥ್ ಕೊಡೋದಿಲ್ಲ. ನಮ್ಮ ಜೀವನದಲ್ಲಿ ಕೊನೆಯ ಉಸಿರು ಇರುವವರೆಗೂ ಈ ಸಂವಿಧಾನ ವಿರೋಧ ಕಾನೂನನ್ನು ವಿರೋಧಿಸುತ್ತಾ ಸಂವಿಧಾನದ ರಕ್ಷಣೆ ಮಾಡುವ ಸಲುವಾಗಿ ನಾವು ಹೋರಾಟ ಮಾಡ್ತೇವೆ. ಆಮೀನ್ ವಾಕಿರುದ್ದಾವಣ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್.